Aram arvind swamy movie ಚೆನ್ನಾಗಿದೆ. ಥಿಯೇಟರ್ ಅಲ್ಲಿ ಬಂದು ನೋಡಿ. ಇಮೋಷನ್ಸ್ ಇದೆ, ಕಾಮಿಡಿ ಇದೆ. ಇಂಟರ್ವಲ್ ಬ್ರೇಕ್ ಹೋಗಿರೋದು ಗೊತ್ತಾಗಿಲ್ಲ. ಎಷ್ಟು ಚೆನ್ನಾಗಿದೆ ಅಂದ್ರೆ everybody can enjoy the movie. ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಬಂದು ನೋಡ್ಬೋದು. Please come and watch in theatre. Kannada ಮೂವಿಯಲ್ಲಿ this a wonderful movie. ಈ ವರ್ಷಕ್ಕೆ ಬಂದಿರೋ ಮೂವಿಯಲ್ಲಿ ನಮ್ಮ ರಣಗಲ್ ಆದ್ಮೇಲೆ this is the best movie. Thank you.
ಆದ್ರೆ ಒಳ್ಳೆ ಫ್ಯಾಮಿಲಿ ಆರಾಮಾಗಿ ಹೋಗಿ ಫ್ಯಾಮಿಲಿ ಸಮೇತ ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಸರ್. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಬ್ರದರ್, ಒಂದ್ ನಿಮಿಷ, ಒಂದ್ ಏ ಒಂದ್ ಒಂದ್ ನಿಮಿಷ ಇರಪ್ಪ. ಅಣ್ಣ, ಅಣ್ಣ, ಅವರೇ ಡೈರೆಕ್ಷನ್. ಅಣ್ಣ, ಯಾರ್ ಡೈರೆಕ್ಷನ್? ಯಾರು ಡೈರೆಕ್ಷನ್? ಯಾರು ಯಾರು ಡೈರೆಕ್ಷನ್? ಯಾರು? ಇವ್ರಾ? ಸರ್, ನಮ್ಗೆ ಪ್ರಾಮಿಸ್ ಗೊತ್ತಿಲ್ಲ. ನಾವು ಪಕ್ಕಾ ಶಿವಣ್ಣ ಫ್ಯಾನು. ಓಪನ್ ಆಗಿ ಹೇಳ್ತೀನಿ, ದೊಡ್ಡವ್ರವ್ರೆ. ದೊಡ್ಡವ್ರ ಪಕ್ಕದಲ್ಲಿ ಒಂದು ಡೈರೆಕ್ಷನ್ ಮಾಡಿ ಗೆಲ್ಲೋದ್ ಬಹಳ ಕಷ್ಟ ಇದೆ. ನರ್ತಕಿ, ಸಂತೋಷ್ ಎರಡು ಒಂದೇ, ಅಣ್ಣ ತಮ್ಮ ತರ. ಆದ್ರೆ ಇವ್ರು ನಮ್ಗೆ ಗೊತ್ತಿಲ್ಲ. ಬ್ರದರ್, ನಮ್ಮ ಹೆಸರು ಸೂರ್ಯ ಬಜರಂಗಿ ಅಂತ. ಒಂದು ನಿರ್ದೇಶನ ಮಾಡಿದ್ದಾರೆ. ಒಂದು ಏನಂದ್ರೆ ಒಂದು ಡೈರೆಕ್ಷನ್ ಮಾಡಿದ್ದಾರೆ. ಮೊದ್ಲಿಗೆ ಒಂದು ಕುಟುಂಬ ಅಂತಂದ್ರೆ ಹಿರಿಯರು ಯಾರಂದ್ರೆ ತಂದೆ ತಾಯಿ. ಆ ತಂದೆ ತಾಯಿ ಸ್ಥಾ- ಸಮಾನವಾಗಿ ಇವರು ತಂದೆ ಸ್ಥಾನದಲ್ಲಿ ಒಂದು ಏನು ಒಂದು ಚಿತ್ರದ ಕಥೆ ಆಗಿರ್ಬೋದು, ನಿರ್ದೇಶನ ಆಗಿರ್ಬೋದು, ಬೇರೆ ಎಲ್ಲಾ ಲೆವೆಲ್ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇವ್ರಿಗೆ ಮೊದ್ಲಿಗೆ ಸರ್, ಚೆನ್ನಾಗ್ ಮಾಡಿದ್ರ. ಬಿಫೋರ್ ಏನ್ ಗೊತ್ತಾ, ಫಿಲಂ ಸ್ಟಾರ್ಟ್ ಆಗುತ್ತಲ್ಲ, ಫಿಲಂ ಸ್ಟಾರ್ಟ್ ಆಗಿ ನಮ್ಗೆ ಆ, ಮಧ್ಯಂತರ ಬರುತ್ತಲ್ಲ, ಅವಾಗ ಫುಲ್ ಜಾಲಿ ಆಗಿರ್ತೀವಿ. ಅದಾದ್ಮೇಲೆ ಪ್ರತಿಯೊಬ್ಬರಿಗೂ ಈ ಲವ್ ಆಗಿರ್ಬೋದು, ಒಂದ್ ಫೀಲಿಂಗ್ಸ್ ಆಗಿರ್ಬೋದು, ತಂದೆ ಮಗಳಿಗೋಸ್ಕರ ಏನ್ ಮಾಡ್ತಾನೆ, ಅಪ್ಪ ದುಡ್ಡುಗೋಸ್ಕರ ಏನ್ ಮಾಡ್ತಾನೆ, ಅದಾದ್ಮೇಲೆ ಹೆಂಡತಿಯಾಗಿ ಬರ್ತಿರ್ತಕ್ಕಂತ ಒಬ್ಳು ಲೇಡಿ, ನಮ್ಮ ಸಂಸ್ಕೃತಿ ಲೇಡಿ, ಒಂದ್ ಹೆಣ್ಮಗು ಗಂಡನ್ ಜೊತೆ ಹೆಂಗಿರ್ಬೇಕು. ಅದೇ ಗಂಡ ತಾಳಿ ಕಟ್ಟಿರ್ತೀವಲ್ಲ, ಮೂರ್ ಗಂಟೆ ಹಾಕಿರ್ತೀವಿ. ಮೂರ್ ಗಂಟು ಅಂದ್ರೆ ದೊಡ್ಡದಾಗಿರುತ್ತೆ. ಮೂರ್ ಗಂಟು ಸಾಮಾನ್ಯ ಅಲ್ಲ ಅದು. ಮದುವೆ ಎರಡ್ ಅಕ್ಷರ ಆಗಿರುತ್ತೆ, ತಾಳಿ ಎರಡ್ ಅಕ್ಷರ ಆಗಿರುತ್ತೆ. ಆದ್ರೆ ಮೂರ್ ಗಂಟೆ ಏನಕ್ಕೆ ಹಾಕ್ಸ್ತೀವಿ ಅಂತಂದ್ರೆ ಅದನ್ನ ಈ- ಆ ಚಿತ್ರದಲ್ಲಿ ಹೇಳಿದಾರೆ ಇವ್ರು. ನನ್ಗೆ ಇವ್ರ ಹೆಸರು ಗೊತ್ತಿಲ್ಲ ಬ್ರೋ, ಅಭಿಷೇಕ್ ಶೆಟ್ಟಿ ಅಂತ. ದಯವಿಟ್ಟು ಪ್ರತಿಯೊಬ್ರು ಯಾರ್ಯಾರು ಕನ್ನಡ ಇಂಡಸ್ಟ್ರಿಲಿ ಸ್ಟಾರ್ ವಾರ್ ಬಿಡಿ, ಕನ್ನಡ ಚಿತ್ರರಂಗನ ಬೆಳೆಸಿ. ಆಮೇಲೆ ಆ ಹೀರೋ ಅದು ಯಾವ್ದೋ ಗಣೇಶ್ ಗಣಿ, ಬಿ ಕಾಮ್ ಗಣಿ ಅಂತ ಯಾರೋ ಮಾಡಿದ್ರು. ಇವ್ರು ಇವ್ರೇ ಮಾಡಿದ್ದು. ಏ ಭಯ್ಯ, ಆ ಚಿತ್ರಕ್ಕೂ ಈ ಚಿತ್ರಕ್ಕೂ ಸೂಪರ್ ಆಗಿದೆ. ಅದು ಮಾಸು, ಇದು ಕ್ಲಾಸು. ಅದೇ ರೀತಿ ಕಣ್ಣಲ್ಲಿ ನೀರ್ ಬರುತ್ತೆ. ಎಂಡಿಂಗು ನೀವು ನೋಡಿ, ಪ್ರತಿಯೊಬ್ಬರಿಗೂ ನನ್ ಲವ್ವರು, ನನ್ನ ಹೆಂಡತಿ, ನನ್ನ ಫ್ಯಾಮಿಲಿ ಜೊತೆ ನಾನು ಹಿಂಗಿರ್ಬೇಕು ಅಂತ ಅನ್ಸುತ್ತೆ. ದಯವಿಟ್ಟು ಪ್ರತಿಯೊಬ್ರು ನಮ್ಮ ಹ್ಯಾಟ್ರಿಕ್ ಶಿವಣ್ಣ ಫ್ಯಾನ್ಸ್ ಆಗಿರ್ಬೋದು, ನಮ್ಮ ಅಪ್ಪು ಬಾಸ್ ಫ್ಯಾನ್ಸ್ ಆಗಿರ್ಬೋದು, ಸುದೀಪ್ ಅವರ ಫ್ಯಾನ್ಸ್ ಆಗಿರ್ಬೋದು, ಧ್ರುವ ಸರ್ ಫ್ಯಾನ್ಸ್ ಆಗಿರ್ಬೋದು, ಡಿ ಬಾಸ್ ಫ್ಯಾನ್ಸ್ ಆಗಿರ್ಬೋದು, ದಯವಿಟ್ಟು ಬಂದು ಚಿತ್ರರಂಗದ ಕನ್ನಡ ಚಿತ್ರರಂಗಕ್ಕೆ ಬೆಲೆ ಕೊಡಿ. ಯಾಕಂದ್ರೆ ಒಂದು ಯೂತ್ ಇದಾರೆ, ಯೂತ್ ಇದಾರೆ. ದಯವಿಟ್ಟು ಯೂತ್, ಈ ತರ ಯೂತ್ಗೆ ಮೈಂಡ್ ಸೆಟ್ ಬೇರೆ ಇರುತ್ತೆ. ನಾವು ಯೂತ್ ಇದೀವಿ, ಅದಕ್ಕೋಸ್ಕರ ಇದು ಹೇಳ್ತಿದೀವಿ. ನಮ್ ಮೀಡಿಯಾ ಎಲ್ಲ ವಸ್ತು, ಆದ್ರೆ ಮೀಡಿಯಾ ಮುಂದೆ ನಾವು ಮಾತಾಡಕ್ ಬಂದಿಲ್ಲ. ನಾವು ರೀಲ್ ನ ನೋಡ್ಕೊಂಡು ರಿಯಲ್ ಆಗಿ ಮಾತಾಡ್ತಾ ಇದೀವಿ. ಹಾಗಾಗಿ ಇದು ರಿಯಲ್ ಆಗಿ ಮಾತಾಡ್ತಿದೀನಿ. ಈ ವ್ಯಕ್ತಿ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆಮೇಲೆ ಮಿನಲಾ ನಾಗರಾಜ್ ಅವರು ಆಕ್ಟಿಂಗ್ ಸೂಪರ್. ಅದ್ಯಾವ್ದೋ ಒಂದು ಗೊಂಬೆ ತಗೊಂಡ್ಬಂದಿದ್ದಾರೆ, ಹ್ಯಾಂಡಿಕ್ಯಾಪ್ಟ್ ಇದು. ಅವರು ಹೇಳಿ ಹೇಳಿ ಭಯ್ಯ, ನೀವು ಕ್ವಶನ್ ಕೇಳಿ ಭಯ್ಯ, ಹೇಳಿ ಭಯ್ಯ.
ನಾನ್ ಮಾತಾಡೋದು ಕೇಳಿಸುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಅಷ್ಟು ಜನ ಎಂಜಾಯ್ ಮಾಡ್ತಿದ್ದಾರೆ ಶೋನ, ತುಂಬಾ ಖುಷಿ ಆಗ್ತಿದೆ.
ನಿಮ್ಮ ಪಾತ್ರದ ಬಗ್ಗೆ ಒಂದಷ್ಟು ಜನ ನಿಮ್ಮ ಪ್ರೀತಿಸ್ತಾ ಇದ್ರು, ಅದನ್ನೆಲ್ಲ ನೋಡಿದಾಗ ಹೇಗೆ ಅನಿಸ್ತಾ ಇದೆ?
ಆ, ಅಂದ್ರೆ ಟ್ರೂಲಿ ಬ್ಲೆಸ್ಡ್. ನಮ್ಮ ಡೈರೆಕ್ಟರ್ ಸರ್ ಅಷ್ಟು ಚೆನ್ನಾಗಿ ಒಂದು ಮೂವಿ ಮಾಡಿದ್ದಾರೆ. ಸೊ ಬೇಸಿಕ್ಲಿ ಫಸ್ಟ್ ಅಂದ್ರೆ ಕಥೆನೇ ಅಂತಿದ್ದಾರೆ ಎಲ್ಲರೂ. ಸೊ ಅದನ್ನೇ ತುಂಬಾ ಖುಷಿ ಆಗ್ತಿದೆ. ಪ್ಲಸ್ ಒಂದು ಬ್ಲೆಸ್ಸಿಂಗ್ ತರ ಇದೆ ಈ ತರ ಒಂದು ಮೂವಿ ಲೈವ್ ಆಡಿಯನ್ಸ್ ಜೊತೆ ನೋಡೋದು. So I very happy.
ಕತೆ ಕೇಳಿದಾಗ ನಿಮ್ಗೆ ಏನ್ ಅನ್ನಿಸ್ತು? ಮಾಡ್ಬೋದಾ ಅಥವಾ ಏನಾದ್ರೂ ಇತ್ತ ಐಡಿಯಾ ಹೇಗೆ?
ಆ ಕತೆ ಕೇಳಿದ ತಕ್ಷಣ ಇಲ್ಲ, ನನಗೆ ಅಷ್ಟೊಂದು ಆ, ಇದಿಲ್ಲ, ಅಂದ್ರೆ ಮಾಡಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರ್ಲಿಲ್ಲ. ಬಟ್ ಈಗ ನೋಡಿದ ಮೇಲೆ ನನಗೀಗ ತುಂಬಾನೇ ಖುಷಿ ಆಗ್ತಿದೆ, ಲೈಕ್ ಈ ಕತೆ ಮಿಸ್ ಮಾಡ್ಲೇಬಾರ್ದಿತ್ತು ಅಂತ. So I think lucky and blessed at the same time.
ಅಲ್ಲಿ ಅನೀಶ್ ಅವ್ರ ಜೊತೆಗೆ, ಅವ್ರ ಜೊತೆಗೆ ಆಕ್ಟ್ ಆಗಿರ್ಬೋದು ಅಥವಾ ಮಿಲನಾ ನಾಗರಾಜ್ ಅವ್ರ ಜೊತೆಗೆ ತೆರೆ ಹಂಚ್ಕೊಂಡಿದ್ದು ನಿಮ್ಮ ಅನುಭವ ಹೇಗಿತ್ತು ಅಂತ?
ಆ ಅಂದ್ರೆ ನನ್ನ ಆಶೀರ್ವಾದ ಅನ್ಕೋಬಹುದು, because ಅವ್ರ ಜೊತೆ ಅವ್ರು ಆಲ್ರೆಡಿ ತುಂಬಾ ಸಿನಿಮಾಸ್ ಮಾಡಿದ್ದಾರೆ. ಅಂಡ್ ನಂತರ ಒಂದು ಹೊಸಬ್ರು ಅವ್ರ ಜೊತೆ ಆಕ್ಟ್ ಮಾಡೋದಂದ್ರೆ ತುಂಬಾನೇ ಖುಷಿ ಅನಿಸ್ತಿದೆ. ಪ್ಲಸ್ ಅವರಿಂದ ತುಂಬಾನೇ ಕಲ್ತಿದ್ದೀನಿ. ಪ್ಲಸ್ ಈಗ ಬಂದು ಥಿಯೇಟರ್ ಅಲ್ಲಿ ರೆಸ್ಪಾನ್ಸ್ ನೋಡಿದ್ರೆ ಅವ್ರದ್ದು ಒಂದು ಫ್ಯಾನ್ ಬೇಸ್ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗ್ತಿದೆ. ಸೊ ತುಂಬಾ ಖುಷಿ ಅನಿಸ್ತಿದೆ.
ಪೇರೆಂಟ್ಸ್ ಜೊತೆ ಕೂತ್ಕೊಂಡು ಮೂವಿ ನೋಡ್ತಾ ಇದ್ರಿ, ಏನ್ ಅನಿಸ್ತಾ ಇತ್ತು? ತಂದೆ ತಾಯಿ ಏನ್ ಹೇಳ್ತಾ ಇದ್ರು?
ಆ, ಅಂದ್ರೆ ನಾನು ಆಕ್ಚುಲಿ ಮೂವಿ ನೋಡಿಲ್ಲ, ಇದೇ ಫಸ್ಟ್ ಡೇ ನೋಡ್ತಾ ಇರೋದು. ಆ, ನೋಡಿದ ತಕ್ಷಣ ತುಂಬಾನೇ ಎಂಗೇಜ್ ಆಗ್ತಿದ್ರು ಅವ್ರು. ಒಂದು ಆಡಿಯನ್ಸ್ ಸಮೇತ ನೋಡಿ ಆ, ನಗ್ತಾ ಇದ್ರು, ಎಂಜಾಯ್ ಮಾಡ್ತಿದ್ರು. ಅಂಡ್ ನನ್ ಸೀನ್ಸ್ ಬರುವಾಗ ತುಂಬಾ ಎಮೋಷನಲ್ ಆಗ್ತಿದ್ರು. ಸೊ ತುಂಬಾನೇ ಕನೆಕ್ಟ್ ಆಗ್ತಿದ್ದಾರೆ. Plus my parents as well as the audience. So ಎಲ್ಲರೂ ಕುಟುಂಬದ ಸಮೇತ ಬಂದು ನೋಡಿದ್ರೆ ತುಂಬಾನೇ ಎಂಜಾಯ್ ಮಾಡ್ತಾರೆ. ಸೊ ಮಿಸ್ ಮಾಡ್ಲೇಬಾರ್ದು ಈ ಮೂವಿನ.
ಕೊನೆಯದಾಗಿ ನಿಮ್ಮ ಫ್ಯಾನ್ಸ್ ಗಳಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆ, ಅಂದ್ರೆ Aram arvind swamy ಇವತ್ತು ರಿಲೀಸ್ ಆಗಿದೆ. So ninety nine rupees ticket, ಎರಡೇ ದಿನ ಇರೋದು. ಎಲ್ಲರೂ ಬಂದ್ ನೋಡಿ, ಮಿಸ್ ಮಾಡ್ಕೋಬೇಡಿ. ಇ- ಇಂಥ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಜೊತೆ ಬಂದಿದೆ. ಸೊ ಎಲ್ಲರೂ ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ಅಂಡ್ ಈ ಮೂವಿ ಥಿಯೇಟರ್ ಅಲ್ಲಿ ವೈಬ್ ನೋಡಿದ್ರೇನೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಬನ್ನಿ.
Sir, family movie sir, family enter movie, entertainment movie, family ಎಲ್ಲ ಇಷ್ಟ ಆಯ್ತು. ಡೈಲಾಗ್ಸ್ ಇದೆ, ಎಲ್ಲ ಇದೆ, ಡೈಲಾಗ್ಸ್ ಇದೆ, ಎಲ್ಲ ಇದೆ. Full full family movie, entertainment movie.
Super ಆಗಿದೆ. ಫ್ಯಾಮಿಲಿ ಮಾಡೋ ಪಿಕ್ಚರ್, ಖಂಡಿತ ಥಿಯೇಟರ್ ಬಂದು ನೋಡ್ಬೇಕು. ಹಾ, ಎಲ್ಲ ಇಷ್ಟ ಆಯ್ತು.
ಕಾಮಿಡಿ ಇದೆ, ಸೆಂಟಿಮೆಂಟ್ ಇದೆ, ಲವ್ ಇದೆ, ಪ್ರತಿಯೊಂದು ಇದೆ. ಪ್ರತಿಯೊಬ್ಬ ಮನುಷ್ಯ ಯಾವುದೇ ಸುಳ್ಳು ಮದುವೆ ಆದ್ರೂ, ಸುಳ್ಳು ಲವ್ ಮಾಡೋದ್ರು ಒಂದಲ್ಲ ಒಂದ್ ದಿವಸ ಸತ್ಯ ಗೊತ್ತಾಗುತ್ತೆ. ಈ ಸಿನಿಮಾ ಅದೇ ತೋರಿಸಿದ್ದಾರೆ. ಅದೇ ಸತ್ಯ ಗೊತ್ತಾಗ ಮೊದಲೇ ಇನ್ನೊಂದು ಸುಳ್ಳು ಹೇಳ್ಬಿಟ್ಟು ಇನ್ನೊಂದು ಮದುವೆ ಮಾಡ್ತಾರೆ. ಇದ್ರಾಗೆ ಅವನು ಜುಂಟಿ ಇರ್ತಾರೆ. ಆದ್ರೆ ಜೀವನ ಲೈಫೇ ಜೀವನ, ತಾಲಿ ಕಟ್ಟು ನಾವೇ ಸರಿ ಅಂತ ಈ ಸಿನಿಮಾ ತೋರಿಸಿದ್ದಾರೆ. ಸಿನಿಮಾ ಸೂಪರ್ ಆಗಿದೆ ಸರ್. All the best.
Camera down ಮಾಡ, ಮುಂದ್ಗಡೆ ಕ್ಯಾಮ್ರಾ ಡೌನ್ ಮಾಡ.
ಏನ್ ಹೇಳ್ಬೇಕು ಗೊತ್ತಿಲ್ಲ, ಕ್ಯಾಮ್ರಾಸ್ ಮುಂದೆ ಇದೆ. ಬಟ್ ಖುಷಿ ಏನಂದ್ರೆ ಲಾಸ್ಟ್ ಶಾಟ್ ವರ್ಗೆ ಯಾರು ಎದ್ದು ಬರ್ತಿಲ್ಲ. ಈಗ ಮಾತ್ ಕಮ್ಮಿ ಮಾಡೋಣ, ನನ್ ಮಾತ್ಗಿಂತ ನಾನು ಇಲ್ಲೇ ಇರ್ತೀನಿ. ಆಡಿಯನ್ಸ್ ಏನ್ ಫೀಲ್ ಆಗುತ್ತೆ, because ಅದೇ ಹೆಲ್ಪ್ ಆಗುತ್ತೆ ಸಿನಿಮಾಗೆ. ನಾವು ಇಷ್ಟು ದಿನ ಹೇಳ್ತಿದ್ವಿ, ನಾನು ಅಳಿಸ್ತೀನಿ, ಇಂಟ್ರೋ ಬ್ಲಾಕ್ ಅಲ್ಲಿ ಜರ್ಕ್ ಕೊಡ್ತೀನಿ, ಕ್ಲೈಮ್ಯಾಕ್ಸ್ ಅಳೋ ಮೂಮೆಂಟ್ ಅಲ್ಲಿ ಒಂದು ನಗು ಕೊಡ್ತೀನಿ ಅಂತ. ಅದು ಎಲ್ಲವೂ ಇಲ್ಲಿ ಪ್ರೂವ್ ಆಗಿದೆ ನನಗೆ. ಕಿರಿಚ್ತಿದ್ರೆ ಆ ಎಮೋಷನ್ಸ್ ಕ್ಯಾಪ್ಚರ್ ಆಗ್ತಿದ್ರೆ. ಆರಾಮ್ ಅರವಿಂದ್ ಸ್ವಾಮಿ ಆರ್ಭಟ ಈಗ್ಲಿಂದ ಮಾರ್ನಿಂಗ್ ಶೋ ಇಂದ ಶುರು. ವೀರೇಶ್ ಹೋಗಿದೆ, ಅಲ್ಲೂ ಹೌಸ್ಫುಲ್ ಇತ್ತು. ಒರೈನ್ ಮಾಲ್ ಮುಗಿಸ್ಕೊಂಡ್ ಬಂದೆ, ಅಲ್ಲೂ ಜ- ಜನ ಇದ್ರು. ಇಲ್ಲಿಂದ ಆರಾಮ್ ಅರವಿಂದ್ ಸ್ವಾಮಿ ಆರ್ಭಟ ಶುರುವಾಗುತ್ತೆ. ಅಂದ್ರೆ ನಾನ್ ನಾನು ಏಯ್, ಏಯ್, ಏಯ್!
ಸ್ಟಿಲ್ ಡೌನ್ ಮಾಡ, ಸ್ಟಿಲ್.
ಓಯ್! ಓಕೆ. ಎದ್ದಿದೀವೋ? ರೆಡಿ?
ಗೆದ್ದಿದ್ಯಾ?
ಎದ್ದಿದ್ಯಾ? ಎದ್ದಿದ್ಯಾ? ಹಿಂಗ್ ಆಡ್ಸ್ಬಿಟ್ಟ. ಬರ್ತೀಯಾ? Super super. ಆ, ಅದೇ ಮಜಾ ಸಿನಿಮಾ ಒಳ್ಳೆ ಮಜಾ ಕೊಟ್ಟಿದೆ, ಒಳ್ಳೆ ವೈಬ್ ಕೊಟ್ಟಿದೆ. ಇದಕ್ಕೆ ಇದಕ್ಕೆ ಈ ಶ್ರಮ ಎಲ್ಲ. Audience will take it forward. ಇಲ್ಲಿಂದ ನಮ್ದು ಆಯ್ತು, ನಮ್ ಕೆಲ್ಸಗಳೆಲ್ಲವೂ ಆಯ್ತು. ಇಲ್ಲಿಂದ ಆಡಿಯನ್ಸ್ ತಗೊಂಡು ಹೋಗ್ತಾನೆ, ಆ ಭರವಸೆ ನನಗಿದೆ. Thank you, thank you, thank you, thank you.
Abhishek, Abhishek ಹೇಳ್ಬಿಟ್ರಿ. Abhi.
ಯಾವ ತರ ಅಂತ ಗೊತ್ತಿಲ್ಲ ಇವತ್ತು ಅಕಸ್ಮಾತ್ ಒಂದ್ ಮಾತು ಹೇಳ್ತೀನಿ ಮೀಡಿಯಾ ಮುಂದೆ, ಅಕಸ್ಮಾತ್ ಈ ಸಿನಿಮಾ ಏನಾದ್ರು ಕನ್ನಡಕ್ಕೆ ಏನಾದ್ರು ತೆಗ್ದಿಲ್ಲ ಅಂತಂದ್ರೆ ಸರ್, ನೀವು ಕನ್ನಡಕ್ಕೆ ಹೋಗ್ಬೇಡಿ ಸರ್, ಇಂಥ ಸಿನಿಮಾ ಸರ್, ಇಂಥ ಸಿನಿಮಾ ಸಿನಿಮಾ ಕನ್ನಡ ಇಂಡಸ್ಟ್ರಿ ಬೇಕು ಸರ್. ಇಂಥ ಈ ಸಿನಿಮಾ ಆಗಿಲ್ಲ ಅಂದ್ರೆ ಮತ್ತೆ ಯಾವ ಸರ್ ಆಗ್ಬೇಕು?
ದೇವ್ರಣ ತಾಯಿ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ಪಬ್ಲಿಸಿಟಿ ಬೇಕಲ್ಲ ಇದು ತಡ್ಕೊಳಕ್ ಆಗ್ಲಿಲ್ಲ. ಹಗಲು ರಾತ್ರಿ ಕಷ್ಟಪಟ್ಟಿದ್ದೀವಿ ಗುರು. ನೈಟ್ ನಾಲ್ಕು ಗಂಟೆ ಡಿ ಟಿ ಎಸ್ ಇದೆಲ್ಲ ನೋಡ್ತಾ ನೋಡ್ತಾ ಜಡ್ಜ್ಮೆಂಟ್ ಹೋಗ್ಬಿಟ್ಟಿತ್ತು. ಸಿನಿಮಾ ನೋಡಿದ್ಮೇಲೆ ಇಡೀ ಸಿನಿಮಾ.
ಆರಾಮಾಗಿರಿ.
ಆರಾಮಾಗಿ ಸರ್, ಸಕ್ಕತ್ತಾಗೈತೆ.
ಇಲ್ಲ, ಅಂದ್ರೆ ಜನ ನಿಜವಾಗ್ಲೂ ಕೊಡ್ತಾರೋ ರೆಸ್ಪಾನ್ಸ್, ವಿಷಲ್ಸ್ ದೇವರನ್ನ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಜಾಸ್ತಿನೇ ಕೊಟ್ಟಿದಾರ. ನನ್ಗೆ ನಿಜವಾಗ್ಲೂ ಎರಡು ಸಿನಿಮಾ ನಾನು ಹತ್ತಿಲ್ಲ. ಇವತ್ತು ಅಳ್ತಾ ಇದೀನಿ ಅಂದ್ರೆ ನಿಜವಾಗ್ಲೂ ಅಷ್ಟು ಭಾವ
Chill, be strong.
ಇಲ್ಲ, ಒಳ್ಳೆ ಸಿನಿಮಾ ಕನ್ನಡಕ್ಕೆ. ಸೊ ನಾವೆಲ್ಲರೂ ಪ್ರಾಮಿಸ್ ಮಾಡಿದಾಗೆ ಒಳ್ಳೆ ಸಿನಿಮಾ ಕೊಟ್ಟಿದೀವಿ. ನಿಜವಾಗ್ಲೂ ನಾವ್ ಹೇಳೋದ್ ಕೇಳ್ಕೊಂಡ್ ಬರ್ಬೇಡ್ರಪ್ಪ. ಜನ ಏನಾದ್ರು ಹೇಳಿದ್ರೆ ಅದನ್ನ ಕೇಳ್ಕೊಂಡ್ ಬನ್ನಿ. ಈ ಸಿನಿಮಾ ಸೋತ್ರೆ ನಿಜವಾಗ್ಲೂ ಕನ್ನಡದೆಲ್ಲ ಸಿನಿಮಾ ಸೋತು. ನಾನು ಈಗ ಮಾತಾಡ್ಬಾರ್ದು ಅನ್ಕೊಂಡ್ ಬಂದೆ. ಬಟ್ ಈಗ ಮಾತಾಡಿಲ್ಲ ಅಂತಂದ್ರೆ ನನಗೆ ನಿಜವಾಗ್ಲೂ ಮನ್ಸು ತೃಪ್ತಿ ಇಲ್ಲ. ಯಾಕಂದ್ರೆ ಆಡಿಯೋನ ಕೂತ್ಕೊಂಡು ನೋಡಿದೆ. Thank you. ನಾನೇನು ಮಾತಾಡಲ್ಲ, ಸಿನಿಮಾ ಮಾತಾಡ್ಲಿ ಅಷ್ಟೇ.
Thank you, thank you so much.
Okay.
Audience please.
ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲಿ ಎಲ್ಲ ಬರ್ಬೋದು. ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ಸೆಂಟಿಮೆಂಟ್ಸ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ಅದೇ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ಇದಿದೆ, ವರ್ತ್.
ಫ್ಯಾಮಿಲಿ ಅವ್ರು ಬಂದು ನೋಡ್ಬೋದು.
Family family worth. Thank you.
ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಸಿನಿಮಾ. ನಾವು ಆರಾಮ್ ಅರವಿಂದ್ ಸ್ವಾಮಿ ಅಂದ್ರೆ ಯಾರು ಲೈಫ್ ಅಲ್ಲಿ ಆರಾಮಾಗಿ ಇರಲ್ಲ. ಸೊ ಆರಾಮಾಗಿ ಇರ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಡೈರೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ ಸರ್. ಅಂದ್ರೆ ಆ ಕಾಮಿಡಿ ಟೈಮಿಂಗ್ ತುಂಬಾ ಚೆನ್ನಾಗಿದೆ. ಕಾಮಿಡಿ ಟೈಮಿಂಗ್ ಆಮೇಲೆ ಲಾಸ್ಟ್ ಅಲ್ಲಿ ಎಮೋಷನ್ ಸೀನ್ ಇರೋದು ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ.
ತುಂಬಾ ಚೆನ್ನಾಗಿತ್ತು. ಒಂದ್ ರೀತಿನಲ್ಲಿ ಈ ಲವ್ ಸ್ಟೋರಿ ಅವ್ರು ಮಾಡಿರ್ತಕ್ಕಂಥ ಕನ್ಸುಗಳಲ್ಲಿ ಈ ತರ ಪರಿವರ್ತನೆ ಆಗೋದು ತುಂಬಾ ಒಳ್ಳೇದು ಅನಿಸ್ತದೆ. ತುಂಬಾ ಚೆನ್ನಾಗಿತ್ತು ಪಿಕ್ಚರ್. ಬೇಕು, ಇ- ಈಗ- ಈಗಿನ ಯುವ ಪೀಳಿಗೆಗೆ ಇದು ಅವಸರ ಇದೆ ಈ ಸಿನಿಮಾ. ಈಗಿನ ಯುವ ಪೀಳಿಗೆಗೆ ಇದು ಅವಸರ ಇದೆ. ಇಂತ ಒಂದು ಸೀನ್ಗಳು ಬೇಕು ಈಗಿನ ಸ- ಪ್ರಪಂಚಕ್ಕ. ಚೆನ್ನಾಗ್ ಮಾಡಿದ್ದಾರೆ. ಏನಂದ್ರೆ ಫ್ಯಾಮಿಲಿ ನೋಡ್ಬೋದು, ನೋಡ್ಬೋದು. ಇಷ್ಟ ಆಯ್ತು ಅಂತಂದ್ರೆ ಈಗ ಹುಡುಗರು ಯಾವ ರೀತಿ ಯಾವ ರೀತಿ ಇವಾಗ ಹುಡುಗ ಸಮಾಜಕ್ಕೆ ಪರಿವರ್ತನೆ ಆಗಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು ಒಂದು ನಿದರ್ಶನ.
ನಮಸ್ಕಾರ. ಇಷ್ಟ ಆಯ್ತು ಮದುವೆ ಮಾಡಿಸಿ. ಆದ್ರೆ ಮಕ್ಕಳನ್ನ ಬಡವ್ರನ್ನ ಮಕ್ಕಳನ್ನ ಬಾಲಿಕೊಳ್ಳೋದ್ರಿಂದ ಚೆನ್ನಾಗಿ ತೋರಿಸಿದ್ದಾರೆ. ಆದ್ರೂ ಕೂಡ ಆರಾಮಾಗಿದೆ, ಸ್ವಲ್ಪ ಸಕ್ಕತ್ತಾಗಿದೆ ಮೂವಿ. ನೋಡೋಣ, ಮತ್ತೆ ಕರೆದ್ರೆ ಬರ್ತೀಯಾ?